ಹಲೋ ಸ್ನೇಹಿತರೆ, ಗುಡ್ ಮಾರ್ನಿಂಗ್ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತು ಬಂದು ಸಂಡೇ ಬ್ಲಾಗ್ನ ಶೂಟ್ ಮಾಡ್ಕೋತಾ ಇದ್ದೀನಿ. ಸೊ 8 ಗಂಟೆ ಟೈಮ್ ಬಂದು. ಇವತ್ತೇನು ವರ್ಕೌಟು, ಎಕ್ಸಸೈಸು ಏನೂ ತೊಗೊಳಕ್ಕೆ ಹೋಗಿಲ್ಲ. ಯಾಕೆ ಅಂತಂದರೆ ಒಂದು ದಿವಸ ಗ್ಯಾಪ್ ಇರಲಿ ಅಂತ ನಾನೇ ಸುಮ್ಮನಾಗಿದ್ದೀನಿ. ನೋಡೋಣ, ಸಂಜೆ ಟೈಮ್ ಸಿಕ್ಕಿದ್ರೆ ಸಂಜೆ ಮಾಡೋಣ ಇವತ್ತು ಅಂತ ಅಂದ್ಕೊಂಡು ಕೆಲಸ ಸ್ಟಾರ್ಟ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಕೆಲಸ ಶುರು ಮಾಡ್ತಾ ಇದ್ದೀನಿ. ಸೊ ತಿಂಡಿ ಬೆಳಗ್ಗೆಯಿಂದ ಯೋಚನೆ ಮಾಡಿ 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 ಏನು ತಿಂಡಿ ಮಾಡೋದಪ್ಪ ಅಂತ ಯೋಚಿಸಿ ಯೋಚಿಸಿ ಫೈನಲಾಗಿ ಚಪಾತಿ ಮಾಡಿ ಚಟ್ನಿ ಮಾಡಿಬಿಡೋಣ ಅಂತ ಯೋಚನೆ ಮಾಡಿದೆ. ಸೊ ಏನು ಮಾಡೋದು ಅಂತಲೇ ತಲೆ ಕೆಡ್ತಾ ಇರುತ್ತೆ. ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ, ನನಗೆ ಅಂತ ಅಲ್ಲ. ಬೆಳಗ್ಗೆ ಎದ್ಬಿಟ್ರೆ ಹೆಣ್ಮಕ್ಳಿಗೆ ಏನು ತಿಂಡಿ ಮಾಡೋದಪ್ಪ, ಏನು ಸಾಂಬಾರು ಮಾಡೋದಪ್ಪ ಅಂತ ಯೋಚನೆ ಮಾಡ್ತಾ ಇರ್ತೀವಿ. ಇವತ್ತು ಅದೇ ಚಪಾತಿ ಮಾಡಿ ಕರ್ಬೇವ್ದು ಸ್ವಲ್ಪ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೇರ್ ಪ್ಯಾಕ್ ಕೂಡ ಹಾಕಬೇಕು ಇವತ್ತು. ತುಂಬ ದಿನ ಆಯಿತು ಹೇರ್ ಪ್ಯಾಕ್ ಹಾಕಿ. ಹೇರ್ ಪ್ಯಾಕ್ ಕೂಡ ಹಾಕಬೇಕು ಮತ್ತು ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ಕೊಳ್ಳೋಣ ಅಂತ ಅನ್ಕೋತಾ ಇದ್ದೀನಿ. ಸೊ ಕಿಟಕಿಗಳೆಲ್ಲ ವಾಶ್ ಮಾಡಬೇಕು, ತುಂಬ ಧೂಳಾಗ್ಬಿಟ್ಟಿದೆ. ಇನ್ನೇನು ಹಬ್ಬ ಬರ್ತಾ ಇದೆ, ನೋಡೋಣ, ಕ್ಲೀನ್ ಮಾಡ್ಕೋಬೇಕು ಅಂದ್ಕೊಂಡಿದ್ವಿ. ಸೊ ಯುಗಾದಿ ಶಾಪಿಂಗ್ ಇನ್ನೂ ಹೋಗಿಲ್ಲ. ಯಾವಾಗ ಹೋಗೋದೋ ಗೊತ್ತಿಲ್ಲ. ಯಾಕೆಂದರೆ ರೋಹಿತ್ಗೆ ಎಕ್ಸಾಮ್ ಇರೋದ್ರಿಂದ ಸೊ ನಮಗೆ ಗಮನ ಎಲ್ಲ ಅವನ ಕಡೆನೇ ಇದೆ. ಯಾತ್ರ ಬಗ್ಗೆನೂ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ರೋಹಿತ್ಗೆ ಎಕ್ಸಾಮ್ ಹೆಂಗೆ ಮಾಡ್ತಾನೆ, ಹೆಂಗೆ ಮಾಡ್ತಾನೆ. ಸೊ ನಿನ್ನೆ ಎಕ್ಸಾಮ್ ಬಂದು ತುಂಬ ಚೆನ್ನಾಗಿ ಮಾಡಿದ್ದಾನೆ. ಕನ್ನಡ ಇತ್ತು, ಫಸ್ಟು ಲ್ಯಾಂಗ್ವೇಜಸ್ ಬಂದು ಕನ್ನಡ ಇತ್ತು, ಚೆನ್ನಾಗಿ ಮಾಡಿದ್ದಾನೆ, ಈಸಿ ಇತ್ತು ಪೇಪರು. ಸೊ ಸುಜಿತ್ ನೋಡಿ ಓದ್ಕೊತಾ ಇದ್ದಾನೆ. ಅವನಿಗೂ MBBS exam ಇದೆ, IAS exam ಸುಜಿತ್ಗೆ. 10ನೇ ತಾರೀಕಿಂದ ಅವನಿಗೂ ಎಕ್ಸಾಮು. ಬುಕ್ಸ್ ಎಲ್ಲ ಕೊಟ್ಟಿದ್ದಾರೆ. ಸೊ ನಾವು ಹೇಳ್ಕೊಡ್ತಿದ್ರು ಅದೇ ಬುಕ್ ತೊಗೊಂಡು ಓದ್ಕೊತಾ ಇದೆ. ಕೇಳಿಸ್ತಿದೆ ಅಂತ ಅನಿಸುತ್ತೆ. ಅವನು ಓದ್ಕೊತಿದ್ದಾನೆ. ಸೊ ರೋಹಿತ್ ಓದ್ಕೊತಿದ್ದಾನೆ. ಒಂದು ಎಕ್ಸಾಮ್ ಮುಗೀತು. ಸೊ ಅದು ಬಿಟ್ಟರೆ ಇವತ್ತು ಸಂಡೇ ಅಲ್ವಾ, ನಾಳೆ ಮ್ಯಾಥ್ಸ್ ಇದೆ. ನೋಡೋಣ ಹೆಂಗೆ ಮಾಡ್ತಾನೆ ಅಂತ. ರಾತ್ರಿ ಎಲ್ಲ 1 ಗಂಟೆವರೆಗೂ ಓದ್ಕೊತಾ ಇದ್ದ. ನೋಡಬೇಕು ಎಕ್ಸಾಮ್ ಹೆಂಗೆ ಮಾಡ್ತಾನೆ ಏನು ಅಂತ. ಏನೇ ಚೆನ್ನಾಗಿ ಮಾಡಿದ್ದೀನಿ ಅಂದರೂ ರಿಸಲ್ಟ್ ಬಂದಾಗೆ ಅಲ್ವಾ ಗೊತ್ತಾಗೋದು ಮಕ್ಕಳು ಹೆಂಗೆ ಮಾಡಿದ್ದಾವೆ ಅಂತ. ಸೊ ನೆನ್ನೆ ಎಲ್ಲ ಸ್ವಲ್ಪ ಫೇಸಲ್ಲಿ, ರೋಹಿತ್ನ ಬಿಡೋದಕ್ಕೆ ಹೋಗಿದ್ವಿ ನೆನ್ನೆ, ಅವನ ಫೇಸಲ್ಲಿ ಸ್ವಲ್ಪ ಟೆನ್ಷನ್ನೇ ಇತ್ತು. ಬರೆದು ಬಂದಮೇಲೆ ಪರವಾಗಿಲ್ಲ. ನೋಡೋಣ. ಅಂದರೆ ಒಂದೊಂದು ಸಬ್ಜೆಕ್ಟ್ಗೆ ಎರಡೆರಡು ದಿವಸ, ಮೂರು ಮೂರು ದಿವಸ ರಜಾ ಇದೆ ಓದೋದಕ್ಕೆ. ನೋಡೋಣ ಹೆಂಗೆ ಮಾಡ್ತಾನೆ ಏನು ಅಂತ. ಬನ್ನಿ ಇವಾಗ ಕೆಲಸ ಮುಂದುವರ್ಸೋಣ. ಮಧ್ಯಾಹ್ನದ ಅಡುಗೆಗೆ ನನಗೂ ತಲೆ ಕೆಟ್ಟೋಯ್ತು, ಸಾಂಬಾರು ಏನು ಮಾಡೋದು ಅಂತ ಯೋಚನೆ ಮಾಡಿ ಮಾಡಿ. ಸೊ ಫೈನಲಾಗಿ ಚಿಕನ್ ತರಿಸ್ಬಿಡಿ ಸಾಂಬಾರು ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಸೊ ಇವಾಗ ಚಿಕನ್ ತರೋದಕ್ಕೆ ಹೇಳಿದ್ದೀನಿ. ರೋಹಿತ್ ಸುಜಿತ್ಗೆ ಹೇರ್ ಕಟ್ಟಿಗೆ ಕೂಡ ಹೋಗ್ಬೇಕು, ಹೇರ್ ಕಟ್ಗೆ ಹೋಗ್ತಾರೆ, ಅವಾಗ ತೊಗೊಂಬನ್ನಿ ಅಂತ ಹೇಳ್ತಾ ಇದ್ದೀನಿ. ಸೊ ಫೇಸ್ ಆಯಿಲ್ ತೋರಿಸಿ ಅಂತ ಕೇಳ್ತಾ ಇದ್ದೀರಾ. ಸೊ ಫೇಸ್ ಆಯಿಲ್ ಅಂತೂ ತುಂಬ ಚೆನ್ನಾಗಿ ಗ್ಲೋಯಿಂಗ್ ಕೊಡ್ತಾ ಇದೆ, ಚೆನ್ನಾಗಿ ಅನ್ನಿಸ್ತಾ ಇದೆ. ಸೊ ನೋಡಿದವರು ಮೊದಲಿಗಿಂತ ಇನ್ನೂ ಒಂಥರ ಬ್ರೈಟ್ ಬ್ರೈಟ್ ಅನ್ನಿಸ್ತಿದ್ದೀರಾ ಅಂತ ಅಂತಿದ್ದಾರೆ. ಸೊ ನೋಡಿ, ಇವಾಗ ನೋಡೋಣ, ಇವತ್ತಾದರೆ ಟ್ರೈ ಮಾಡ್ತೀನಿ. ಕೆಲಸ ಕಮ್ಮಿ ಇದ್ದರೆ ಖಂಡಿತ ಶೇರ್ ಮಾಡ್ತೀನಿ. ಒಂದಷ್ಟು ಫೇಸ್ ಪ್ಯಾಕ್ಗಳನ್ನ ತೋರಿಸ್ಬೇಕು ನಿಮಗೆ ಅಂತ ಅಂದ್ಕೊತೀನಿ. ಟೈಮ್ ಸಾಕಾಗ್ತಾ ಇಲ್ಲ. ಆದಷ್ಟು ಟೈಮ್ ಮಾಡಿಕೊಂಡು ನಾನೇನೇನ ಏನೇನೆಲ್ಲ ಯೂಸ್ ಮಾಡ್ತೀನಿ ಎಲ್ಲನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನಿನ್ನೆ ಒಂದು ಹೇರ್ ಆಯಿಲ್ ಕೂಡ ಪ್ರಿಪೇರ್ ಮಾಡಿಕೊಂಡೆ. ಯಾಕೆಂದರೆ ಇತ್ತೀಚೆಗೆ ನನಗೆ ತುಂಬ ಹೇರ್ ಫಾಲ್ ಆಗೋಕ್ಕೆ ಸ್ಟಾರ್ಟ್ ಆಗಿತ್ತು. ಅಂದರೆ ನಿಮ್ಗೆ ಗೊತ್ತಾಗೋದಿಲ್ಲ, ನನಗೆ ಕರ್ಲಿ ಸ್ವಲ್ಪ ಕರ್ಲಿ ಕರ್ಲಿ ಥರ ಅನ್ನಿಸ್ತಿರುತ್ತಲ್ಲ, ಹಂಗಾಗಿ ಹೇರ್ ದಟ್ಟ ಇದೆ ಅಂತ ಅನ್ನಿಸ್ತಾ ಆಗುತ್ತೆ. ಸೊ ನನಗೆ ಹೇರು ತುಂಬಾ ಹೇರ್ ಲಾಸ್ ಆಗಿದೆ. ಸೊ ಹೇರ್ ಪ್ಯಾಕ್ ಕೂಡ ಹಾಕಬೇಕು ಅಂತಿದ್ದೀನಿ, ಮೆಂತೆ ಪ್ಯಾಕು. ನೋಡೋಣ ಬನ್ನಿ, ಇವತ್ತಿನ ಬ್ಲಾಗ್ ಹೇಗೋಗುತ್ತೆ ನೋಡೋಣ. ಸ್ನೇಹಿತರೆ, ಬೆಳಗ್ಗೆ ಭಾನುವಾರ ಅಲ್ವಾ, ಸ್ವಲ್ಪ ಎದ್ದಿದ್ದು ಲೇಟು. ಅಂದರೆ ಒಂದು 6:30ಗೆ ಎದ್ದಿದ್ದೀನಿ ಅಷ್ಟೇ. ಒಂದು ತುಂಬ ಏನು ಲೇಟಾಗಿ 7 ಗಂಟೆ 7, 7:30 ಹೀಗೆಲ್ಲ ಏಳಲ್ಲ. ಸೊ ಏನೋ ಅಭ್ಯಾಸ ಇಲ್ಲ ಅಷ್ಟೊತ್ತವರೆಗೂ ಮಲಗಿ. ಏನೇ ರಜಾ ಇದ್ದರೂ ಸ್ವಲ್ಪ ಬೆಳಕು ಒಳಗಡೆ ಬರ್ತಿದ್ದಂಗೆ ಒಂದು ಇರ್ಸ್ ಮುರ್ಸಾಗ್ತಾ ಇರುತ್ತೆ, ಇದೇನಪ್ಪ ಇಷ್ಟೊತ್ತವರೆಗೂ ಮಲಗಿಬಿಟ್ವಾ ಅಂತ. ಸೊ ಹಾಗಾಗಿ ಬೇಗ ಎದ್ಬಿಡ್ತೀವಿ. ಸೊ ಬಿಲ್ಡಿಂಗ್ ಕೆಲಸ ಹೀಗೆ ನಡೀತಾ ಇದೆ, ಪ್ಲಾಸ್ಟಿಂಗ್ ನಡೀತಾ ಇದೆ. ಇನ್ನು ಗಾರ್ಡನ್ನ ತೋರಿಸಿ ತುಂಬ ದಿನಗಳೇ ಆಗಿತ್ತು. ಈ ಗಿಡನ ನೋಡ್ತಾ ಇದ್ದೀರಲ್ಲ, ಇದು ಯೆಲ್ಲೋ ಕಲರ್. ಸೊ ಇದು ಬಂದು ಹಳದಿ ಬಣ್ಣದ್ದು ದಾಸವಾಳ ಬಿಡ್ತಾ ಇತ್ತು. ಏನಾಗ್ಬಿಡ್ತು ಅಂತಂದರೆ, ಇದು ಬೇರುಗಳು ತುಂಬ ದೊಡ್ಡದಾಗಿ ಪಾಟು ತುಂಬ ಮಳೆ ಇತ್ತು ನೋಡಿ, ಆ ಟೈಮಲ್ಲಿ ಏನಾಗ್ಬಿಡ್ತು ಅಂದರೆ ಪಾಟು ಸೀಳ್ಕೊಂಡು ಒಡೆದೋಗ್ಬಿಡ್ತು. ಮತ್ತು ಏನು ಮಾಡೋದಪ್ಪ ಅಂತ ಮತ್ತು ಬಕೆಟ್ಗಳೆಲ್ಲ, ಪೇಂಟಿನ ಬಕೆಟ್ಗಳೆಲ್ಲ ಮನೇಲಿ ದೊಡ್ಡ ದೊಡ್ಡದು ಇದೆ. ಸೊ ಅದನ್ನು ತೊಗೊಂಬಂದು ಮನೆಯವ್ರ ಕೈಯಲ್ಲಿ ತೂತು ಮಾಡಿಸಿ ಅದಕ್ಕೆ ರೀಪಾಟ್ ಮಾಡಿದೆ. ರೀಪಾಟ್ ಮಾಡಿದ ಮೇಲೆ ತುಂಬ ಟೈಮ್ ತೊಗೊಂತು, ಮತ್ತೆ ರಿಕವರಿ ಆಗಿ ಅದು ಚಿಗುರೋದಕ್ಕೆ ತುಂಬ ಟೈಮ್ ತೊಗೊಂತು. ಈಗ ಅದು ತುಂಬ ಚೆನ್ನಾಗಾಗಿದೆ, ಈಗ ಮೊಗ್ಗುಗಳಾಗಿದೆ. ಸೊ ಹೇಳ್ಬೇಕು ಅಂತಂದರೆ ತುಂಬ ಕೆಲಸ ಇರೋದ್ರಿಂದ ಸ್ವಲ್ಪ ಗಿಡಗಳ ಆರೈಕೆ ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಸೊ ಇದೆಲ್ಲ ಕವರಲ್ಲಿ ಪಾಟ್ಗಳಲ್ಲಿ ಇದನ್ನೆಲ್ಲ ಹಾಕಿದ್ದೀನಲ್ಲ, ಹೊಸ ಬಿಲ್ಡಿಂಗಿಗೆ ಹಾಕೋಣ ಅಂತ ಹೇಳ್ಬಿಟ್ಟು ಇದೆಲ್ಲ ಚಿಗುರಿಸಿ ಇಟ್ಟಿದ್ದೀನಿ. ಸೊ ನೋಡೋಣ, ಇಲ್ಲೂ ಸ್ವಲ್ಪ ಜಾಗ ಇದೆ, ಆದರೂ ಅಲ್ಲ ಹಾಕೋಣ ಅಂತ ಹೇಳ್ಬಿಟ್ಟು ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಆಲ್ರೆಡಿ ಇದ್ರದ್ದೊಂದು ಗಿಡ ಇದೆ, ಬೇಜಾನು ಹೂವು ಬಿಡ್ತಾ ಇದೆ, ತೋರಿಸ್ತೀನಿ ನಿಮಗೆ.
ಅದರದ್ದೊಂದು ಕಡ್ಡಿನ ತೆಗೆದು ಈ ಥರ ಚುಚ್ಚಿದೆ, ಇದು ಕೂಡ ಚೆನ್ನಾಗಿ ಬಂದಿದೆ. ಇನ್ನೊಂದೆರಡು ಆ ಕಡೆ ಪಾಟಲ್ಲೂ ಕೂಡ ಇದೆ, ಅದು ನೋಡಿ ಅಲ್ಲಿ, ಅದು ಕೂಡ ಹಾಕಬೇಕು. ಮನೆಯವ್ರು ಕೇಳ್ತಾ ಇದ್ದೆ, ಇದನ್ನ ಇಲ್ಲೇ ಹಾಕೋಣ ಅಲ್ಲೇ ಹಾಕೋಣ ಅಂತ ಕೇಳ್ತಿದ್ದೆ. ಒಂದಷ್ಟು ಇಲ್ಲೇ ಹಾಕು, ಒಂದಷ್ಟು ಅಲ್ಲ ಹಾಕು ಅಂತ ಹೇಳ್ತಾಯಿದ್ರು. ಇವಾಗ ಎಲೆ ಉದುರೋ ಅಂಥ ಟೈಮ್ ಅಲ್ವಾ, ಅಂದರೆ ಯುಗಾದಿ ಟೈಮ್ ಅಲ್ವಾ, ಎಲೆಗಳೆಲ್ಲ ತುಂಬ ಚೆನ್ನಾಗಿ ಚಿಗುರಿ ನೋಡ್ತಾ ಇದ್ದೀರಾ. ಹೂಗಳು ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ ರೋಸು. ಇದಂತೂ ನಂಗೆ ತುಂಬ ಇಷ್ಟ. ಇದೊಂಥರ ನಾಟಿ ಗಿಡ ಅಂತಲೇ ಹೇಳ್ಬೋದು. ಇದು ಅಮ್ಮವ್ರ ಮನೆಯಿಂದ ತಂದು ಹಾಕಿರೋವಂಥದ್ದು. ಸೊ ನಾವು ಇಲ್ಲಿ ಕಸಿ ಗಿಡ ಬರುತ್ತೆ ನೋಡಿ, ರೋಡ್ ಸೈಡಲ್ಲೆಲ್ಲ ಮಾರ್ತಾ ಇರ್ತಾರಲ್ಲ, ಅದೆಲ್ಲ ತಂದು ಹಾಕಿದ್ರೆ ಅಷ್ಟು ಹೂವೂ ಬಿಡಲ್ಲ, ಅವ್ರು ಇಟ್ಕೊಳ್ಳೋವರೆಗೂ ತುಂಬ ಚೆನ್ನಾಗಿರುತ್ತೆ. ನಾವು ಮನೆಗೆ ತಂದು ಹಾಕಿದ ಮೇಲೆ ಒಂದೆರಡು ಹೂ ಬಿಟ್ಟು ಮತ್ತೆ ರೋಗ ಎಲೆಗಳೇ ಇರೋದಿಲ್ಲ. ಸೊ ಇದಂಗಲ್ಲ, ಇದು ಸ್ವಲ್ಪ ನೀರು ಬಿಟ್ಬಿಟ್ರೆ ಸಾಕು, ಯಾವುದೇ ಗೊಬ್ಬರ ಬೇಡ ಏನು ಬೇಡ, ಎಷ್ಟು ಚೆನ್ನಾಗಿ ಆಗ್ಬಿಡುತ್ತೆ ಅಂದರೆ ತುಂಬ ಹೂ ಬಿಟ್ಟಿದೆ, ನೀವೇ ನೋಡ್ತಿದ್ದೀರಾ. ಇನ್ನು ಈ ಸೈಡಲ್ಲಿ ಸಿಂಟೆಕ್ಸ್ ನೀರು ಹೋಗೋ ಥರ ಮಾಡಿದ್ದೀನಿ ನೋಡಿ. ಹೊಸದಾಗಿ ಒಂದು ಸೀಬಿ ಗಿಡನ ಹಾಕಿದ್ದೀನಿ, ಅಂದರೆ ಪೇರ್ಲೆ ಗಿಡನ ಹಾಕಿದ್ದೀನಿ. ಇನ್ನೊಂದು ಅಲ್ಲಿ ದುಂಡು ಮಲ್ಲಿಗೆ ನೋಡ್ತಾ ಇದ್ದೀರಾ, ಅದು ಎಷ್ಟು ಚೆನ್ನಾಗಿ ಮಗ್ಗಾಗಿದೆ ಅಂತ. ಇವಾಗ ಸೀಸನ್ ಅಲ್ವಾ. ಸೊ ಇಲ್ಲಿ ಇನ್ನೂ ಎರಡು ಗಿಡ ಇತ್ತು ಶೋ ಪ್ಲ್ಯಾಂಟ್ಸು, ಅದನ್ನೆಲ್ಲ ಕಡಿದು ತೆಗೆದು ಬೇರ್ ಸಮೇತ ತೆಗೆಯೋ ಅಷ್ಟರಲ್ಲಿ ಸುಸ್ತಾಗೋಯ್ತು. ಸೊ ಅದನ್ನೇನು ವೀಡಿಯೋ ನಾನು ನಿಮಗೆ ತೋರಿಸಿಲ್ಲ, ತುಂಬ ದಿನ ಆಯಿತು. ಅದನ್ನೆಲ್ಲ ತೆಗೆದು ಇದು ಯಾವಾಗಲೂ ತಂಪಾಗಿರುತ್ತೆ ಇಲ್ಲಿ, ಹಾಗಾಗಿ ನಾನು ಅಲ್ಲಿಗೆ ಸೀಬೆ ಗಿಡ ಹಾಕಿದ್ದೀನಿ. ಸ್ವಲ್ಪ ದೊಡ್ಡದಾದರೆ ಪಕ್ಷಿಗಳೆಲ್ಲ ಬರುತ್ತೆ ಜಾಸ್ತಿ, ಮತ್ತು ಇಲ್ಲಿ ಸ್ವಲ್ಪ ನೆರಳು ಕಡಿಮೆ ನಮ್ಮ ಮನೆ ಹತ್ರ. ಇಲ್ಲಿ ನಮ್ಮ ಒಂದು ಕಾಂಪೌಂಡ್ ಒಳಗಡೆ ಅಂದರೆ ನನ್ನ ಗಾರ್ಡನಲ್ಲಿ ಬಿಟ್ಟರೆ ಇನ್ನು ಸುತ್ತಲೂ ಮುತ್ತಲೂ ಎಲ್ಲೂ ಹಸಿರೇ ಕಾಣಿಸ್ತಾ ಇಲ್ಲ ಈ ಬಿಸಿಲಿಗೆ.
ಇವತ್ತು ಸಂಡೇ ಅಲ್ವಾ ಅಮ್ಮ?
ನೋಡಿದ್ರಲ್ಲ ಗಾರ್ಡನ್ನು ಸ್ವಲ್ಪ ಕ್ಲೀನ್ ಮಾಡೋದಿದೆ, ಆಮೇಲೆ ನೋಡೋಣ.
ಇವತ್ತು ಹಾಲಿಡೇ.
ಮನೇಲೆ
ಮನೇಲೆ
ಬಾಳೆಹಣ್ಣು ಊಟ ಬಂದು.
ದಿನ ಬಾಳೆ ಎಲೆ ಊಟ ಅಂದ್ರೆ ನಾನು ಹೇಳ್ತಾರನ್ನ ನಿಂಗೆ ಎಲ್ಲಿಂದ ತಗೊಂಬರ್ಲಿ?
ಅಂಕಲ್ ಮನೇಲಿ ಬನ್ನಿ, ನೋಡ್ ಬನ್ನಿ.
ಹಾ, ಎಲ್ಲಿ ನೋಡಿದೀನಿ.
ಎಲ್ಲ ನೋಡ್ ಬನ್ನಿ.
ಚಿಚಿ ಚಿಚಿ ಗಬ್ಬು, ನೀನು ಹೋಗು.
ಮಮ್ಮಿ, ನೋಡ್ ಬನ್ನಿ. ಮಮ್ಮಿ, ನೋಡ್ ಬನ್ನಿ.
ಎಲ್ಲಮ್ಮ? ಹ್ಞೂ, ಬಂದೆ ಇರು. ಹ್ಞೂ, ಬಂದೆ.
ಬನ್ನಿ.
ಸುಜಿತ್ಗೆ ಡೈಲಿ ಬಾಳೆ ಎಲೆ ಬೇಕಂತೆ ಸ್ನೇಹಿತರೆ, ಎಲ್ಲಿಂದ ತರೋಣ ನಾವು? ಇಲ್ಲಿ ಪಕ್ಕದಲ್ಲಿ ಡಾಕ್ಟ್ರ್ ಅಂಕಲ್ ಅವ್ರದ್ದು ತೋಟ ಇದೆ, ಅವ್ರ ತೋಟದಲ್ಲಿ ಹೋಗಿ ಹೋಗಿ ಕಟ್ ಮಾಡಿಸ್ಕೊಂಡ್ ಬರ್ತಾ ಇರ್ತಾನೆ. ನನಗೆ ಬಾಳೆ ಎಲೆ ಊಟ ಬೇಕು, ಬಾಳೆ ಎಲೆ ಕೊಡಿ ಅಂಕಲ್ ಅಂತ ಇಸ್ಕೊಂಬರ್ತಾನೆ ಸುಜಿತ್ತು ರೋಹಿತ್ನ ಕರ್ಕೊಂಡೋಗಿ. ಸೊ ಅದನ್ನೇ ಹೇಳ್ತಾ ಇದ್ದಾನೆ, ಅಂಕಲ್ ತೋಟದಲ್ಲಿದೆ ಕಟ್ ಮಾಡ್ಕೊಂಬರೋಣ ಅಂತ. ಸೊ ಏನು ಅಂದರೆ ಬಾಳೆ ಎಲೆ ಊಟ ಡೈಲಿ ಕೊಡೋಣ, ತೊಂದರೆ ಇಲ್ಲ, ಅಪ್ಪಂಗೆ ಹೇಳಿ ತರಿಸ್ಬಿಟ್ಟು ವೆರೈಟಿ ಆಗಬೇಕು ಅವ್ನಿಗೆ ಊಟ ಡೈಲಿ. ಬಾಳೆ ಎಲೆ ಹಿಟ್ಟೆ ಅಂದರೆ ಅದಕ್ಕೆ ಒಬ್ಬಟ್ಟು ಹಾಕು ಅಂತಾನೆ, ಪಾಯಸ, ಚಿತ್ರಾನ್ನ, ಹೋಳಿಗೆ ಎಲ್ಲ ಹಾಕು ಅಂತಾನೆ, ಬೋಂಡ ಬಜ್ಜಿ ಎಲ್ಲ ಹಾಕಿ ಅಂತಾನೆ. ಬರೀ ಅನ್ನ ಸಾಂಬಾರು ಚಿತ್ರಾನ್ನ ಇಟ್ಟರೆ ತಿನ್ನೋದಿಲ್ಲ ಅವನು. ಹಾಗಾಗಿ ಸ್ವಲ್ಪ ಬಾಳೆ ಎಲೆ ತಂದರೆ ವೆರೈಟಿ ಡೈಲಿ ಮಾಡೋಕ್ಕಾಗತ್ತಾ ಸ್ನೇಹಿತರೆ? ಹಾಗಾಗಿ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ, ಆದರೂ ಬಾಳೆ ಎಲೆ ಅಂತ ಅಂತ ಇರ್ತಾನೆ. ಸೊ ಫಂಕ್ಷನ್ಗಳ ಊಟ ಅಂದರೆ ಸುಜಿತ್ಗೆ ತುಂಬ ಇಷ್ಟ. ಹೇಳ್ಬೇಕು ಅಂತಂದರೆ ಹೊರಗಡೆ ಫಂಕ್ಷನಲ್ಲಿ ನಾನು ಊಟ ಮಾಡೋದು ಕಡಿಮೆ.
ಮಾಡ್ಕೊತೀನಿ. ಸೊ ಇವತ್ತಿನ ವ್ಲಾಗ್ನ ಬೆಳಗ್ಗೆಯಿಂದನೇ ಆಲ್ರೆಡಿ ನಾನು ಸ್ಟಾರ್ಟ್ ಮಾಡಿದ್ದೆ.
ಸುಜಿತ್ಗೋಸ್ಕರ ಇವಾಗ ಮಾಡ್ಕೊಂಬರಬೇಕು ಎಲ್ಲೇ ಹೋದರೂ.
ಸೊ ಏನೇನೆಲ್ಲ ಕೆಲಸ ಆಯಿತು, ಏನು ಎತ್ತ, ಅಷ್ಟೊಂದೇನು ವೀಡಿಯೋ ತೊಗೊಳಕ್ಕಾಗಿಲ್ಲ. ಇರೋ ವೀಡಿಯೋ ಅಂತೂ ಶೇರ್ ಮಾಡ್ತೀನಿ ಖಂಡಿತ. ಮಧ್ಯಾಹ್ನ ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಕೆಲಸಗಳು ಲೇಟು. ಇನ್ನೊಂದೇನು ಅಂತ ಅಂದರೆ ಸುಜಿತ್ತು ಮಲ್ಗದೇ ಇಲ್ಲ ಸ್ನೇಹಿತರೆ. ಮಲಗಿದ್ರೆ ಒಂದು ಸ್ವಲ್ಪ ಈಗ ಮಲಗ್ತಾನೆ ಆಗ ಮಲಗ್ತಾನೆ ಅಂತ ನನ್ನ ದಿನ ಎಲ್ಲ ಹಿಂಗೆ ಕಳೆದೋಗ್ಬಿಡುತ್ತೆ. ಏನು ಮಾಡಿದ್ರೂ ಮಲಗ್ತಾ ಇಲ್ಲ ಇತ್ತೀಚೆಗಂತೂ ಸುಜಿತ್ತು. ಏನು ಮಾಡೋದಪ್ಪ, ಯಾಕೆಂದರೆ ಎದ್ದಿದ್ರೆ ತೀಟೆ ತಿಮ್ಮ, ಮಲಗಿದ್ರೆ ಸ್ವಲ್ಪ ಕೆಲಸ ಆಗುತ್ತೆ ಅಂತ ಅಂದ್ಕೊಂಡ್ರೆ ಸಾಧ್ಯನೇ ಇಲ್ಲ. ಏನು ಮಾಡೋದಪ್ಪ ಅನ್ನಂಗೆ ಆಗೈತೆ. ಇಷ್ಟೊತ್ತವರೆಗೂ ಮಲಗಿಸಿ ಮಲಗಿಸಿ ಸುಸ್ತಾಗಿ ಸುಮ್ಮನೆ ಎದ್ದು ಬಂದಿದ್ದಾಯಿತು ನಾನಿವಾಗ. ಸೊ ಇನ್ನೂ ಹ್ಯಾಂಡ್ ವಾಶ್ ಮಾಡೋ ಅಂಥ ಬಟ್ಟೆಗಳು ಬೇರೆ ಒಂದಷ್ಟೊಂದಿದೆ. ಸೊ ಇವತ್ತು ಬಂದು ಭಾನುವಾರ ಅಲ್ವಾ, ಇವತ್ತು ಸ್ಪೆಷಲ್ ಚಿಕನ್ ಸಾಂಬಾರು, ಮುದ್ದೆ, ರೈಸು ಮಾಡಿದ್ದೆ. ಸೊ ಊಟ ಎಲ್ಲ ಮಧ್ಯಾಹ್ನನೇ ಆಯಿತು. ನಂದು ಸ್ನಾನ ಎಲ್ಲ ಮುಗಿಯೋ ಅಷ್ಟರಲ್ಲೇ ಒಂದು 12 ಗಂಟೆ ಆಯಿತು. ಹೇರ್ ಪ್ಯಾಕ್ ಕೂಡ ಹಾಕಿದ್ದೆ. ಸೊ ನಾನು ನಿಮ್ಗೆ ಹೇಳಿದ್ದೆ ಗೋಲ್ಡ್ನ ಮಾಡ ಹಾಕಿದ್ದೀನಿ, ಇನ್ನೂ ಬಂದಿಲ್ಲ ಅಂತ. ಸೊ ನಾನು ವಾಸವಿ ಜ್ಯುವೆಲರಿ ಶಾಪ್ನಲ್ಲಿ ಯೂಟ್ಯೂಬ್ ಪೇಮೆಂಟಲ್ಲಿ ಏನಾದರೂ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಸೊ ಯೂಟ್ಯೂಬ್ ನಂದು ಜರ್ನಿ ಸ್ಟಾರ್ಟ್ ಆದಾಗಿಂದನೂ ಕೂಡ, ನಾನು ಸ್ಯಾಲ್ರಿ ಬರೋಕ್ಕೆ ಶುರುವಾದಾಗಿಂದ ಕೂಡ ನಾನು ಏನೂ ತೊಗೊಂಡಿರಲಿಲ್ಲ. ಸೊ ಏನು ಗೊತ್ತಾ, ನಾವೆಲ್ಲ ಹೇಳಿದ್ದೀನಿ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ ಅಂತ, ತುಂಬ ಏನು ಲಕ್ಷಗಟ್ಟಲೆ ನಮಗೇನು ಅಮೌಂಟ್ ಬರೋದಿಲ್ಲ. ಸೊ ನಿಮ್ಗೆ ಗೊತ್ತೇ ಇದೆ, ನಾನು ದುಡ್ಡನ್ನ ಅಷ್ಟೊಂದು ಹಾಳು ಮಾಡೋದಕ್ಕೆ ಇಷ್ಟಪಡಲ್ಲ. ಒಂದು <clears throat> ಸ್ವಲ್ಪ ದೊಡ್ಡ ಅಮೌಂಟು, ಸೊ ನಿಮಗೆ ಗೊತ್ತೇ ಇದೆ ದುಡ್ಡನ್ನ ಹಾಳು ಮಾಡೋದಕ್ಕೆ ಇಷ್ಟಪಡಲ್ಲ. ಸ್ವಲ್ಪ ದೊಡ್ಡ ಅಮೌಂಟು ಅಂತ ಆದಾಗ ಅದನ್ನು ಒಂದು 2 ಗ್ರಾಮ್ ಬರಲಿ, 3 ಗ್ರಾಮ್ ಬರಲಿ, ಒಂದು ಗೋಲ್ಡ್ ತೆಗ್ದಿಡೋ ಅಂತಹ ಕ್ರೇಜು ನಂದು. ಸೊ ಹೀಗೆ ತೊಗೊಂಡಿರಲಿಲ್ಲ, ಏನಾದರೂ ತೊಗೊಳ್ಳೋಣ ತೊಗೊಳ್ಳೋಣ ಅಂತ ಒಂದಷ್ಟು ಅಮೌಂಟು ಸೇವ್ ಆಗಿತ್ತು. ಸೊ ನಾನು ಮತ್ತು ಬಾಂಡ್ ಬೇರೆ ಎತ್ತಿದ್ದೆ, ಅದ್ರ ಜೊತೆಗೆ ಹಾಕಿ ಏನಾದರೂ ಚೆನ್ನಾಗಿರೋದು ಏನಾದರೂ ತೊಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ದೆ. ಸೊ 12 ಗ್ರಾಮ್ಗೆ ನೆಕ್ಲೆಸ್ ಕೂಡ ನೋಡಿದ್ದೆ, ಒಂದು 12-13 ಗ್ರಾಮಲ್ಲಿ. ಮತ್ತು ಜುಮ್ಕಾಗಳು ನಿಮಗೆ ಗೊತ್ತೇ ಇದೆ, ಜುಮ್ಕಾ ಅಂದರೆ ನಂಗೆ ತುಂಬ ಇಷ್ಟ. ಹಂಗಾಗಿ ಏನು ಪರ್ಚೇಸ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನಾನು ನಿಮಗೆ. ವಾಸವಿಲಿ ತೊಗೊಂಡಿರೋ ಅಂಥದ್ದು. ಸೊ ಅದು ರೆಡ್ ಪಾಲಿಶ್ ಇತ್ತು. ಸೊ ನಾನು ಅದಕ್ಕೆ ಏನು ಬ್ಲ್ಯಾಕ್ ಪಾಲಿಶ್ ಮಾಡೋದಕ್ಕೆ ಕೊಟ್ಟಿದ್ದೆ. ಸೊ ಇವಾಗ ಟ್ರೆಂಡು ಬ್ಲ್ಯಾಕ್ ಪಾಲಿಶ್ ಅಲ್ವಾ, ಅದೇ ನನಗೂ ಕೂಡ ಇಷ್ಟ. ಸೊ ಏನು ತೊಗೊಂಡಿದ್ದೀನಿ ಏನು ಅಂತ ತೋರಿಸ್ತೀನಿ. ಸೊ ಇಯರಿಂಗ್ಸ್ನ ನಾನು ಪರ್ಚೇಸ್ ಮಾಡಿದ್ದೀನಿ. ಸೊ ನೆನಪಾಗಿರಲಿ, ಯೂಟ್ಯೂಬಿಂದ ನೆನಪಾಗಿರಲಿ ಅನ್ನೋ ಕಾರಣಕ್ಕೆ.
ಹೋಯ್ತಾ ಯಾರೆಲ್ಲ ನಾಲ್ಕು ಸೇರ್ಕೊಂಡು ಕೆಳಗೆ
ಅಲ್ಲಿ ನೋಡಿ ಸ್ನೇಹಿತರೆ, ರಾಮ ಕ್ಯಾನಲ್ಲಿ ನೀರು ತುಂಬ್ಕೊಂಡು ಮನೆ ತುಂಬ ಚೆಲ್ತಾನೆ.
ಹೋದ.
ನೋಡಿ ಅಲ್ಲಿ ಎಷ್ಟು ಮನೆ ಕ್ಲೀನ್ ಮಾಡಿದ್ರು ಮನೆಯವ್ರಿಗಂತೂ ಟೆನ್ಷನ್ ಜಾಸ್ತಿ ಆಗಿ BPನೇ ಬಂದ್ಬಿಡುತ್ತೆ ಇವ್ನಿಗೆ.
ನಾಲ್ಕು ಬಿಟ್ಟು ಕೆಳಗಿದ್ದು.
ನೋಡಿ, ಓ ಕರ್ಮಕಾಂಡ, ಕ್ಯಾನಲ್ಲೆಲ್ಲ ನೀರು ತುಂಬ್ಕೊಂಡು ಅಲ್ಲೆಲ್ಲ ಚೆಲ್ಲಿದ್ರೆ ಪಾಪ ರೋಹಿತ್ ಏನಾದ್ರು ಬರ್ಬೇಕಾದ್ರೆ ಬಿದ್ದರೆ ಕತೆ ಏನು ಅಂತ. ಇಳಿಯ ಕೆಳಗೆ. ಒಂದು ಇಯರಿಂಗ್ಸ್ನ ಪರ್ಚೇಸ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಇದನ್ನು ತಗೊಂಡಿರೋ ಒಂದು ಗ್ರಾಮಲ್ಲಿ ನನಗೆ ಒಂದು ನೆಕ್ಲೆಸ್ಸೇ ಬರ್ತಾಯಿತ್ತು. ಸೊ ಇದು ನನಗೆ <clears throat> ಜುಮ್ಕಾಗಳು ಅಂದರೆ ತುಂಬ ಇಷ್ಟ. ಗೊತ್ತೇ ಇದೆ, ತೊಗೋತಾನೆ ಇರ್ತೀನಿ. <clears throat> ನೆಕ್ಲೆಸ್ಗಳು ಏನಾದರೂ ತೊಗೋತಾನೆ ಇರ್ತೀನಿ. ನೆಕ್ಸ್ಟ್ ತೊಗೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಇದು ಸೆಟ್ ಇಷ್ಟ ಆಗಿತ್ತು ತುಂಬ. ಸೊ ತೊಗೊಂಬಂದಿದ್ದೀನಿ, ಹೇಗಿದೆ ಅಂತ ತೋರಿಸ್ತೀನಿ ನಿಮಗೆ. ತುಂಬ ಚೆನ್ನಾಗಿದೆ ಡಿಸೈನ್ಸು, ನೋಡ್ತಾ ಇದ್ದೀರಾ? ಬ್ಲ್ಯಾಕ್ ಪಾಲಿಶ್ ಹಾಕ್ಸಿರೋ ಅಂಥದ್ದು. ಸೊ ತುಂಬ ಡಿಸೈನ್ಸ್ನ ನೋಡಿದೆ, ಅದರಲ್ಲಿ ಈ ಪೇರು ನನಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ತುಂಬ ದಪ್ಪನೂ ಇದೆ, ಫಂಕ್ಷನ್ ವೇರ್ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಡಿಸೈನ್ ಅಂತೂ ಅಲ್ಟಿಮೇಟ್ ಆಗಿದೆ. ಈ ಡಿಸೈನ್ ಅಂತೂ ನನ್ನ ಹತ್ರ ಇರಲಿಲ್ಲ. ಸೊ ಇದು ಎಷ್ಟು ಗ್ರಾಮ್ ಇದೆ ಅಂತೀರಾ? ಇದು 12 ಗ್ರಾಮ್ ಇದೆ. ಅಂದರೆ ಹತ್ತತ್ರ 12 ಗ್ರಾಮಿಗೆ ಸ್ವಲ್ಪ ಕಡಿಮೆ ಇದೆ, ಹತ್ತತ್ರ 12 ಗ್ರಾಮು ಅಂತ ಅಂದ್ಕೊಳ್ಳಿ. ನೋಡಿ
ಸ್ನೇಹಿತರೆ, ಮುಂದೆ ಒಂದು ಇಮೇಜಸ್ನ ಹಾಕ್ತೀನಿ ನೋಡಿ ಪಕ್ಕದಲ್ಲಿ, ನೆಕ್ಲೆಸ್ ಯಾವುದು ಇಷ್ಟಪಟ್ಟಿದ್ದೆ ಅಂತ. ಸೊ ನಿಮಗೆ ಇಷ್ಟ ಆಗುತ್ತಾ ಹೇಗೆ ಅಂತ ನೋಡಿ ಇಮೇಜಸ್ನ ತೋರಿಸ್ತೀನಿ.
ಹೇಗೆ ಕಾಣಿಸ್ತಿದೆ ಅಂತ ಹೇಳಿ.
ಇದನ್ನು ತಗೊಳ್ಳ ಅದನ್ನು ತಗೊಳ್ಳ ಅಂತ ಕನ್ಫ್ಯೂಷನ್ ಆಗಿತ್ತು ನನಗೆ.
ಸೊ ಸ್ಯಾರಿಗಳಿಗೆಲ್ಲ ತುಂಬ ಇಷ್ಟ ನನಗೆ ಜುಮ್ಕಾನ ಹಾಕೋದಕ್ಕೆ. ಲಾಸ್ಟ್ನಲ್ಲೂ ನೋಡಿ ತುಂಬ ಡೀಟೇಲಾಗಿ ಡಿಸೈನ್ಸ್ನ ತೋರಿಸ್ತೀನಿ. ಖಂಡಿತ ಕಾಮೆಂಟ್ನಲ್ಲಿ ತಿಳಿಸೋದನ್ನು ಮರಿಬೇಡಿ. ಹೇಳಿದ್ನಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಡಿಸೈನ್ಸು. ಯಾರಿಗಾದ್ರೂ ಬೇಕಿದ್ರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಸವಿ ಜ್ಯುವೆಲರಿ ಶಾಪ್ಗೆ ನೀವು ಆರ್ಡ್ರ್ ಕೊಟ್ಟರೆ ಖಂಡಿತ ಮಾಡಿಕೊಡ್ತಾರೆ ನಿಮ್ಗೆ, ಇದೇ ಪೇರೆ ಮಾಡಿಕೊಡ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಡಿಸೈನ್ಸು. ಮತ್ತು ಒಂಥರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ವೇರ್ ಮಾಡಿ ಕೂಡ ನಾನು ನಿಮಗೆ ತೋರಿಸ್ತೀನಿ. ಸೊ ಸುಮಾರು ಜನ ಫಸ್ಟ್ ಯೂಟ್ಯೂಬ್ ಸ್ಯಾಲ್ರಿ ಅಂತ ಏನಾದರೂ ಪರ್ಚೇಸ್ ಮಾಡ್ತಾರೆ. ಸೊ ನಾನೇನು ತೊಗೊಂಡಿರಲಿಲ್ಲ, ಒಂದು ದೊಡ್ಡ ಅಮೌಂಟ್ ಆದಮೇಲೆ ಏನಾದರೂ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ಈ ಸಲ ನನಗೊಂದು ಸ್ವಲ್ಪ ಬಾಂಡ್ ಕೂಡ ರಿನ್ಯೂವಲ್ ಆಯಿತು ಅಂತ ಹಳೆ ವಿಡಿಯೋನಲ್ಲಿ ಹೇಳಿದ್ದೀನಿ. ಸೊ ಅದ್ರ ಜೊತೆಗೆ ಇದನ್ನು ಹಾಕಿ ತೊಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿ ಒಂದು ಮುಕ್ಕಾಲು ಭಾಗದಷ್ಟು ನನಗೆ ಅಮೌಂಟ್ ಬಂದಿತ್ತು. ಇದು ಬಂದು ನಿಮಗೆ 1,10,000 ಹತ್ತತ್ರ ಆಗಿರೋ ಅಂಥದ್ದು. ಅಂದರೆ ನೀವೇ ಲೆಕ್ಕ ಹಾಕ್ಕೊಳ್ಳಿ, 12 ಗ್ರಾಮಿಗೆ ಒಂದು ಸ್ವಲ್ಪ ಕಡಿಮೆ ಇದೆ, 8,030 ರೂಪಾಯಿ ಇತ್ತು. ಸೊ ಬೇರೆ ಒಂದು ಶಾಪ್ಗೆ ನಾವು ಹೋಲಿಸ್ಕೊಂಡ್ರೆ ವೇಸ್ಟೇಜು ಕೂಲಿ ಸ್ವಲ್ಪ ಕಡಿಮೆನೇ ಹಾಕ್ಕೊಡ್ತಾರೆ. ಯಾಕೆಂದರೆ ತುಂಬ ಹಳುಬ್ರು ನಾವಂತೂ, ನಮ್ಮ ಅತ್ತೆ ನಮ್ಮ ಮಾವ ಅವ್ರ ಕಾಲದಿಂದನೂ ತುಂಬ ಹಳುಬ್ರು ನಾವು ಅವ್ರ ಶಾಪ್ಗೆ. ಸೊ ನಾವು ತುಂಬ ಪರಿಚಯ ಇರೋದ್ರಿಂದ ಒಂದು ಸ್ವಲ್ಪ ಗೊತ್ತಿರೋರಾದರೆ ಇನ್ನೂ ಒಂದು ಸ್ವಲ್ಪ ಕಡಿಮೆ ಹಾಕ್ಕೊಡ್ತಾರೆ.
ನಿಮಗೆ ಈ ಥರ ಪೀಸಸ್ ಎಲ್ಲ ನಿಮಗೆ ಹೊರಗಡೆ ಹೋದರೆ, ಅಂದರೆ ಮಲಬಾರು ಈ ಕಡೆ ಎಲ್ಲ ಹೋದರೆ ನಿಮಗೆ ಒಂದು 17%, 15, 16 ಈ ಥರ ಎಲ್ಲ ಹಾಕ್ತಾರೆ. ಯಾಕೆಂದರೆ ನಾನು ಅಲ್ಲೆಲ್ಲ ತೊಗೊಂಡು ನೋಡಿದ್ದೀನಿ, ವಿಚಾರಿಸಿ ನೋಡಿದ್ದೀನಿ, ಅಲ್ಲೂ ಕೂಡ ಗೋಲ್ಡ್ಗಳನ್ನ ನೋಡಿದ್ದೀನಿ. ಸೊ ಅಲ್ಲೆಲ್ಲ ವೇಸ್ಟೇಜು ತುಂಬಾ ಹಾಕ್ತಾರೆ. ಕೂಲಿ, ವೇಸ್ಟೇಜು, ಮೇಕಿಂಗು, ಅದು ಇದು GST ಅಂತೆಲ್ಲ ಸೇರಿಸಿ ಒಂದಷ್ಟು ಹಾಕ್ತಾರೆ. ಸೊ ಅದಕ್ಕೆ ಹೋಲ್ಸ್ಕೊಂಡ್ರೆ ನಮ್ಮ ವಾಸವಿ ಜ್ಯುವೆಲರಿ ಶಾಪು ಬೆಟರ್ ಅಂತಲೇ ಹೇಳ್ಬೋದು. ಸೊ ತುಂಬ ಗೊತ್ತಿರೋರು ಹಳುಬ್ರು ಹೋದರೆ ತುಂಬ ಏನು ಹಾಕೋದಿಲ್ಲ. ಸೊ ಗೋಲ್ಡ್ ರೇಟ್ ಮೇಲೆ ಒಂದು ಸ್ವಲ್ಪ GST ಅದು ಇದು ಹಾಕ್ತಾರೆ ಬಿಟ್ಟರೆ ವೇಸ್ಟೇಜೆಲ್ಲ ಸ್ವಲ್ಪ ಕಡಿಮೆನೇ ಹಾಕ್ತಾರೆ. ನಾವು ಏನು ಡಿಸೈನ್ ಕೇಳಿದ್ರು ಕೂಡ ಮಾಡಿಕೊಡ್ತಾರೆ. ಸೊ ನಾನು ಈ ಸಲ ವಾಸವಿನಲ್ಲೇ ತೊಗೊಂಬಿಡೋಣ, ಡಿಸೈನ್ಸ್ ಎಲ್ಲ ಹೇಗೂ ವೀಡಿಯೋ ಮಾಡೋದಕ್ಕೆ ಹೋಗಿದ್ನಲ್ವ, ಹೇಗೂ ಡಿಸೈನ್ಸ್ ಎಲ್ಲ ನೋಡ್ಕೊಂಡಿದ್ದೆ, ಚೆನ್ನಾಗಿರೋವಿದ್ವು. ಸೊ ಇನ್ನೊಂದು ಸಲ ನಾನು ತೊಗೊಳಕ್ಕೆ ಹೋದಾಗ ಇನ್ನೂ ಹೊಸ ಹೊಸ ಕಲೆಕ್ಷನ್ ಬಂದಿತ್ತು. ಸೊ ಹಂಗಾಗಿ ಇಲ್ಲೇ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿ ಇಲ್ಲೇ ಹೋಗಿ ತೊಗೊಂಡೆ. ಸೊ ಇದ್ರ ಹೇಳದ್ನಲ್ಲ, ಇದ್ರ ಅಮೌಂಟ್ಗೆ ನನಗೆ ನೆಕ್ಲೆಸ್ ಕೂಡ ಬರ್ತಾಯಿತ್ತು. ಸೊ ಇನ್ನೊಂದು ಸಲ ನೆಕ್ಸ್ಟ್ ಟೈಮ್ ಅದನ್ನು ಪ್ಲ್ಯಾನ್ ಮಾಡ್ಕೊಂಡು ತೊಗೊಳ್ಳೋಣ. ಇವಾಗ ಜುಮ್ಕ ತುಂಬ ಇಷ್ಟ ಆಗಿದೆ, ತೊಗೊಳ್ಳೋಣ ಅಂತ ತೊಗೊಂಡಿದ್ದಂಥದ್ದು. ಸೊ ನಿಮ್ಗೆ ಇಷ್ಟ ಆಗುತ್ತೆ, ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಬನ್ನಿ ತೋರಿಸ್ತೀನಿ. ನೋಡ್ತಿದ್ರಲ್ಲ, ಸೊ ವೀಡಿಯೋನಲ್ಲಿ ಹೇಗೆ ಕಾಣಿಸ್ತಿದೆಯೋ ಗೊತ್ತಿಲ್ಲ. ಯಾಕೆ ಅಂತಂದರೆ ಕೆಲವೊಂದು ಸಲ ವೀಡಿಯೋನಲ್ಲಿ ತೋರಿಸಿದಾಗ ಚಿಕ್ಕ ಚಿಕ್ಕವೆಲ್ಲ ಸ್ವಲ್ಪ ದೊಡ್ಡ ಕಾಣಿಸ್ತಿರ್ತವೆ, ದೊಡ್ಡ ದೊಡ್ಡವೆಲ್ಲ ಚಿಕ್ಕ ಕಾಣಿಸ್ತಿರ್ತವೆ. ಸೊ ಗೊತ್ತಿಲ್ಲ ಅದೇನೋ ಕ್ಯಾಮ್ರಾ ಎಫೆಕ್ಟೋ ಅಥವಾ ಫೋನ್ ಎಫೆಕ್ಟೋ ನನಗೆ ಗೊತ್ತಿಲ್ಲ. ಸೊ ನೋಡಿ ಈ ಥರ ಇದೆ ಜುಮ್ಕ ಅಂತೂ ತುಂಬಾ ಚೆನ್ನಾಗಿದೆ. ಇದು ರೆಡ್ ಪಾಲಿಶ್ ಇತ್ತು ಆ್ಯಕ್ಚುಲಾಗಿ, ನಾನು ಇದನ್ನು ಬ್ಲ್ಯಾಕ್ ಪಾಲಿಶ್ ಮಾಡಿಸ್ದೆ. ಬ್ಲ್ಯಾಕ್ ಪಾಲಿಶ್ ಮಾಡೋಕ್ಕೆ ಒಂದು ವಾರ ಟೈಮ್ ತೊಗೊಂಡ್ರು. ಅಂದರೆ ಚೆನ್ನಾಗಿ ನೀಟಾಗಿ ಮಾಡಿಕೊಟ್ಟಿದ್ದಾರೆ. ಇವಾಗ ಟ್ರೆಂಡೇ ಬ್ಲ್ಯಾಕ್ ಪಾಲಿಶ್ ಅಲ್ವಾ. ಹೇಗೆ ಅನ್ನಿಸ್ತಿದೆ, ಹೇಗಿದೆ ಹಾಕ್ಕೊಂಡು ಕೂಡ ತೋರಿಸಿದ್ದೀನಿ, ಹೇಗೆ ಅನ್ನಿಸ್ತಿದೆ ಹೇಗೆ ಅಂತ ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ಸೊ ಇದೆಲ್ಲವೂ ಕೂಡ ನಿಮ್ಮ ಒಂದು ಪ್ರೀತಿ, ವಿಶ್ವಾಸ, ಆರೈಕೆಯಿಂದ ಪರ್ಚೇಸ್ ಮಾಡಿರೋ ಅಂಥದ್ದು. ಸೊ ಸುಮಾರು ಜನ ಅಂದ್ಕೊಂಡ್ಬಿಟ್ಟಿರ್ತೀರ ಯೂಟ್ಯೂಬಿಂದ ಲಕ್ಷ ಲಕ್ಷ ಬರ್ತಾ ಇರುತ್ತೆ ಇವ್ರಿಗೇನು ಅಂತ. ಸೊ ಹಾಗಲ್ಲ, ಯೂಟ್ಯೂಬಿಂದ ಎಷ್ಟು ಅರ್ನಿಂಗ್ಸ್ ಬರ್ತಿರುತ್ತೆ ಅಂತ ಯೂಟ್ಯೂಬ್ ಬ್ಲಾಗ್ಗಳನ್ನ ಮಾಡೋರಿಗೆ ಖಂಡಿತ ಗೊತ್ತಿರುತ್ತೆ. ಸೊ ನಾನು ಅಂದರೆ ಅಮೌಂಟ್ನ ವೇಸ್ಟ್ ಮಾಡಲ್ಲ, ಸ್ವಲ್ಪ ದೊಡ್ಡ ಅಮೌಂಟ್ ಆದಮೇಲೆ ಈ ಥರ ಗೋಲ್ಡ್ಗೆ ಇನ್ವೆಸ್ಟ್ ಮಾಡೋ ಅಂಥದ್ದು ನಾನು. ಹಾಗಾಗಿ ಇರಲಿ, ಯೂಟ್ಯೂಬ್ ಹೆಸರಾಗಿ ಇದು ಕೂಡ ಇರಲಿ ಅಂತ ಹೇಳ್ಬಿಟ್ಟು ಒಂದು ಪರ್ಚೇಸ್ ಮಾಡಿದ್ದಂಥದ್ದು. ತುಂಬ ಖುಷಿ ಆಯಿತು. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಸೊ ನಾನು ಇದನ್ನು ನಿಮಗೆ ತೋರಿಸೋದಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾ ಇದ್ದೆ. ಯಾಕೆ ಅಂತ ಅಂದರೆ, ಸೊ ಇತ್ತೀಚೆಗಂತೂ ನನ್ನನ್ನು ನೋಡಿ ಸ್ವಲ್ಪ ಜಲಸ್ ಮಾಡೋರು ಸಂಖ್ಯೆ ಜಾಸ್ತಿನೇ ಆಗಿದೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಯೂಟ್ಯೂಬಲ್ಲಿ ಯಾರೋ ಒಬ್ಬರು ಬೆಳೀತಾ ಇದ್ದಾರೆ ಅಥವಾ ಜೀವನದಲ್ಲಿ ಯಾರೋ ಒಬ್ಬರು ಬೆಳೀತಾ ಇದ್ದಾರೆ, ಮೇಲಕ್ಕೆ ಹೋಗ್ತಾ ಇದ್ದಾರೆ ಅಂತಂದರೆ ಜನನೇ ಅಷ್ಟಲ್ವಾ ಸ್ನೇಹಿತರೆ. ಏನಾದರೂ ಮಾಡಿ ಅವ್ರಿಗೊಂದು ಕೆಟ್ಟ ಹೆಸರು ತರಬೇಕು, ಅವ್ರನ್ನ ಕೆಳಗೆ ಬೀಳಿಸ್ಬೇಕು, ಜಲಸ್ಸು, ಹೊಟ್ಟೆ ಉರಿ ಇದೆಲ್ಲ ಇದ್ದೇ ಇರುತ್ತೆ. ಸೊ ನಾನು ಇತ್ತೀಚೆಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಸ್ವಲ್ಪ ಅರ್ನಿಂಗ್ಸ್ ಎಲ್ಲ ತಗೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ, ಸ್ವಲ್ಪ ಜನ ಚೆನ್ನಾಗಿ ಗುರುತಿಸೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಒಂದಷ್ಟು ಜನ ಸ್ವಲ್ಪ ನನ್ನನ್ನು ನೋಡಿ ಜಲಸ್ ಮಾಡೋರು, ಉರ್ಕೊಳ್ಳೋರು ಜಾಸ್ತಿ ಆಗಿದ್ದಾರೆ. ಸೊ ಗೊತ್ತಿಲ್ಲ ಯಾಕೆ ಹಿಂಗೆ ಆಡ್ತಿದ್ದಾರೆ ಜನ ಅಂತ ಹೇಳ್ಬಿಟ್ಟು. ಸೊ ಗೊತ್ತಿಲ್ಲ, ಯಾರ್ದೋ ಏನೋ ತಲೆ ಒಡೆದು ಸಂಪಾದನೆ ಮಾಡಿಲ್ಲ, ಕಷ್ಟ ಬಿದ್ದು ಯೂಟ್ಯೂಬ್ನ ಮಾಡ್ತಾ ಇದ್ದೀನಿ, ನಿಮ್ಮೆಲ್ಲರ ಒಂದು ಪ್ರೀತಿನ ವಿಶ್ವಾಸನ ಗಳಿಸಿದ್ದೀನಿ. ಸೊ ಅದರ ಒಂದು ಅರ್ನಿಂಗ್ಸಲ್ಲಿ ತೊಗೊಂಡಿರೋ ಅಂಥದ್ದು, ಯಾವುದೇ ಒಂದು ತಲೆ ಒಡೆದು ದರೋಡೆ ಮಾಡೋ ಇನ್ನೊಂದೇನೋ ಮಾಡೋ ನಾನು ತೊಗೊಂಬಂದಿಲ್ಲ. ಸೊ ಕಷ್ಟಪಡ್ತಾ ಇರ್ತೀವಿ, ತಗೋತಾ ಇರ್ತೀವಿ. ಸೊ ನೀವು ಬೇರೆಯವರು ಉರ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ ಅನಿಸುತ್ತೆ. ಯಾಕೆಂದರೆ ಜನಗಳೇ ಅಷ್ಟು ಬಿಡಿ. ಯಾಕೆಂದರೆ ಏನಾರ ಬೆಳೀತಾ ಇದ್ದೀವಿ, ಚೆನ್ನಾಗಿದ್ದೀವಿ ಅಂತ ಗೊತ್ತಾದರೆ ಸಾಕು, ಸ್ವಲ್ಪ ಉರ್ಕೊಳ್ಳೋರ ಸಂಖ್ಯೆ ಜಾಸ್ತಿನೇ ಆಗ್ತಾ ಇರುತ್ತೆ. ಏನು ಮಾಡೋಕ್ಕಾಗಲ್ಲ, ಉರ್ಕೊಂತಿದ್ದಾರೆ ಅಂತಂದರೆ ನಮ್ಮ ಬೆಳವಣಿಗೆ ಜೋರಿದೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಸೊ ನಾನು ಹೇಗೆ ಗೊತ್ತಾ ಸ್ನೇಹಿತರೆ, ನಾನು ಯಾರಿಗೂ ಕಾಂಪಿಟೇಟ್ ಮಾಡೋಕ್ಕೆ ಹೋಗಲ್ಲ. ಲೈಫಲ್ಲಾಗಲಿ ಅಥವಾ ಯೂಟ್ಯೂಬಲ್ಲಾಗಲಿ ಯಾರಿಗೂ ನಾನು ಕಾಂಪಿಟೇಟ್ ಮಾಡೋಕ್ಕೆ ಹೋಗಲ್ಲ. ಸೊ ನನ್ನ ಕೆಲಸ ಎಷ್ಟು ಅಷ್ಟನ್ನು ಮಾಡ್ಕೊಂಡು ಹೋಗ್ತೀನಿ, ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಂಡು ಹೋಗ್ತೀನಿ. ಮನೆದು ಅಷ್ಟೇ, ಜೀವನನೂ ಅಷ್ಟೇ. ಇನ್ನೊಬ್ರು ಯಾರೋ ಏನೋ ಮಾಡಿದ್ರು, ಇನ್ನೊಬ್ರು ಏನೋ ತಂದರು ಅಂತ ನಾನು ಖಂಡಿತ ಮಾಡೋಕ್ಕೆ ಹೋಗಲ್ಲ. ನನ್ನ ಹತ್ರ ಮಾಡೋವಂಥ ಕೆಪಾಸಿಟಿ ಇದೆಯಾ, ನನಗೆ ಆಗುತ್ತಾ ಮಾಡ್ತೀನಿ. ಇಲ್ಲ ಇನ್ನೊಬ್ರು ಯಾರೋ ದೊಡ್ಡೋರಾದರು, ಇನ್ನೊಬ್ರು ಯಾರೋ ಬೆಳೆದ್ರು ಅಂತ ಹೇಳ್ಬಿಟ್ಟು ಹೊಟ್ಟೆ ಊರಿನೂ ಪಡಲ್ಲ, ಇನ್ನೊಬ್ರು ನೋಡಿ ಬೆಳೆಯೋಕ್ಕೂ ಹೋಗಲ್ಲ. ಸೊ ಸಾವಿರ ಜನ ಏನೇ ಹೇಳಿದ್ರು ನನ್ನ ಮೈಂಡಲ್ಲಿ ಏನು ಗುರಿ ಇರುತ್ತೆ ಅದ್ರ ಪ್ರಕಾರನೇ ನಾನು ಹೋಗ್ತಿರ್ತೀನೋ ಹೊರತು ಎಷ್ಟೇ ಜನ ಹೇಳಿದ್ರು ಕೂಡ ನನ್ನ ಗುರಿನ ನಾನು ಯಾವತ್ತೂ ಬದಲಾಯಿಸಲ್ಲ. ಹೇಳಿದ್ರೆ ಹ್ಞೂ ಹ್ಞೂ ಅಂತೀನೇ ಹೊರತು ಖಂಡಿತ ಬದಲಾಯಿಸೋಕ್ಕೆ ಹೋಗಲ್ಲ ನಾನು. ಸೊ ಇದು ಒಂದು ಅಚೀವ್ಮೆಂಟ್ ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಗುತ್ತೆ. ಯಾಕೆಂದರೆ ಒಡವೆ ಅಂದರೆ ಯಾವ ಹೆಣ್ಮಕ್ಳಿಗೆ ಇಷ್ಟ ಇರಲ್ಲ ಅಲ್ವಾ ಸ್ನೇಹಿತರೆ. ಅದರಲ್ಲೂ ಸ್ವಂತ ಅರ್ನಿಂಗ್ಸಲ್ಲಿ ನಾವೇನೋ ತೊಗೋತಾ ಇದ್ದೀವಿ, ತೊಗೊಂಡಿದ್ದೀನಿ ಅಂತ ಅಂದಾಗ ಮನೆಯವ್ರಿಗೂ ಕೂಡ ತುಂಬ ಖುಷಿ ಆಯಿತು. ಸೊ ಮನೆಯವ್ರಿಗೂ ಕೂಡ ತುಂಬ ಖುಷಿ ಆಯಿತು. ಇದಕ್ಕೊಂದು ಇನ್ನೊಂದು ಸ್ವಲ್ಪ ಅಮೌಂಟ್ನ ಹಾಕಿ ತೆಕ್ಕೊಟ್ರು. ಸೊ ಇರೋದನ್ನ ಹೇಳ್ತೀನಿ, ಸುಳ್ಳು ಇದನ್ನೆಲ್ಲ ಹೇಳಕ್ಕೆ ಹೋಗಲ್ಲ. ಯಾಕೆಂದರೆ ಇರೋದನ್ನ ಆನೆಸ್ಟಾಗಿ ಹೇಳಬೇಕು. ಸೊ ಎಲ್ಲನೂ ಇದು ಯೂಟ್ಯೂಬಲ್ಲಿ ತೊಗೊಂಡಿರೋ ಅಂಥದ್ದೇ ಅಲ್ಲ. ಸೊ ಮುಕ್ಕಾಲು ಭಾಗದಷ್ಟು ನನಗೆ ಅಮೌಂಟು ಸೇವ್ ಆಗಿತ್ತು. ಇನ್ನು ಮಿಕ್ಕಿದ್ದನ್ನು ಒಂದಷ್ಟು ಬಾಂಡಲ್ಲಿ ರಿನ್ಯೂವಲ್ ಆಗಿದ್ದಂಥ ಅಮೌಂಟ್ ಹಾಕಿ ಇನ್ನೊಂದು 5,000ದಷ್ಟು ಮನೆಯವ್ರ ಹತ್ರ ಹಾಕಿಸಿ ತೊಗೊಂಡಿದ್ದಂಥದ್ದು. ಅವರು ಕೂಡ ಅಷ್ಟೇ, ಏನಾದರೂ ಸ್ವಲ್ಪ ಕೂಡಿಟ್ಟಾಗ ಸ್ವಲ್ಪ ಇನ್ನೊಂದಷ್ಟು ಹಾಕಿ ಕೊಡ್ಸೋದಕ್ಕೆ ಹಿಂದೆ ಮುಂದೆ ನೋಡಲ್ಲ. ಖುಷಿಯಾಗಿ ಹೋಗಿ ತೊಗೊಂಬಂದ್ವಿ. ಸೊ ಏನು ಗೊತ್ತಾ, ಉರ್ಕೊಳೋ ಅಂಥವ್ರು ಉರ್ಕೊತಾ ಇರಲಿ, ತೊಂದರೆ ಇಲ್ಲ. ಸೊ ನನಗೆ ಪ್ರೀತಿ ಕೊಡುವಂತಹ ನನ್ನ ಪ್ರೀತಿಯ ವ್ಯೂವರ್ಸ್ ಇದ್ದಾರೆ. ಸೊ ಅಷ್ಟೇ ಜನದ್ದು ನನಗೆ ಪ್ರೀತಿ, ವಿಶ್ವಾಸ ಮತ್ತು ಆರೈಕೆ ಸಾಕು ಅಂತ ಭಾವಿಸ್ತೀನಿ. ಯಾಕೆ ಅಂತಂದರೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಿಮ್ಮ ಒಂದು ಪ್ರೀತಿ, ನಿಮ್ಮ ಒಂದು ಆರೈಕೆ, ನಿಮ್ಮ ಒಂದು ಆಶೀರ್ವಾದ ನಮಗೆ ದೇವರ ಆಶೀರ್ವಾದ ಇದ್ದಾಗೆ. ಸೊ ನನಗೆ ಎಷ್ಟು ಜನ ಹಾರೈಸ್ತೀರೋ ನನಗೆ ಅಷ್ಟೇ ಸಾಕು. ಯಾಕೆ ಅಂತಂದರೆ ಹೇಳಿದ್ನೆಲ್ಲ, ತುಂಬ ಜನ ಉರ್ಕೊಳ್ಳೋರು ಇದ್ದಾರೆ ಇತ್ತೀಚೆಗಂತೂ. ಅದು ಯಾಕೆ ಇಷ್ಟು ಜಲಸ್ ಮಾಡ್ತಾರೋ, ನಮಗೆ ಕಂಡ್ರೆ ಅದೇನು ಹೊಟ್ಟೆ ಊರಿನೋ ನಮಗಂತೂ ಖಂಡಿತ ಗೊತ್ತಿಲ್ಲ. ಸೊ ಏನು ಮಾಡೋಕ್ಕಾಗಲ್ಲ, ಅಂಥವ್ರು ಇದ್ದೇ ಇರ್ತಾರೆ. ಸೊ ಅಂಥವ್ರ ಮುಂದೆ ನಾವಿನ್ನೂ ಬೆಳೆದು ಚೆನ್ನಾಗಿ ಸಾಧನೆ ಮಾಡಿ ಲೈಫಲ್ಲಿ ತೋರಿಸ್ಬೇಕು. ಏನು ಗೊತ್ತಾ ಸ್ನೇಹಿತರೆ, ನಾನು ನಾವು ವಯಸ್ಸಾದ ಮೇಲೋ ಅಥವಾ ಒಂದಷ್ಟು ಲೈಫಲ್ಲಿ ಅಚೀವ್ ಮಾಡಿ ಮುಂದಕ್ಕೆ ಹೋದ್ಮೇಲೆ ನಾವು ಹಿಂದೆ ತಿರುಗಿ ನೋಡಿದಾಗ ನಮ್ಮ ಜರ್ನಿ ಹೇಗಿತ್ತು, ನಾವು ಹೇಗೆಲ್ಲ ಬಂದ್ವಿ ಅನ್ನೋದನ್ನು ನೋಡಿದಾಗ ನಮಗೆ ಹೆಮ್ಮೆ ಆಗಬೇಕು ನಮ್ಮ ಬಗ್ಗೆ. ಸೊ ಹಾಗಿರಬೇಕು ನಮ್ಮ ಜೀವನದ ಸಾಧನೆ ಅಂತ ಅಂದರೆ. ಸೊ ಸ್ನೇಹಿತರೆ, ನಮ್ಮ ಮನೆಯವ್ರನ್ನ ಕೇಳೋಣ, ಯೂಟ್ಯೂಬ್ ಸ್ಯಾಲ್ರಿಯಿಂದ ಇದನ್ನ ತೊಗೊಂಡಿರೋದು ಅಂತ ಗೊತ್ತು ಅವರು, ಯಾಕೆಂದ್ರೆ ಸ್ವಲ್ಪ ಅಮೌಂಟ್ ಹಾಕಿ ಕೊಡ್ಸಿರೋ ಅಂಥದ್ದು ಅವರೇನೆ. ಹಂಗಾಗಿ ಅವ್ರಿಗೇನು ಅನ್ನಿಸ್ತು, ಖುಷಿ ಆಯ್ತಾ ಏನು ಅಂತ ಕೇಳೋಣ. ಏನು ಅನ್ನಿಸ್ತೆ?
ನನಗೂ ತುಂಬ ಖುಷಿ ಆಯಿತು. ಅರ್ನಿಂಗ್ ಮಾಡಿ ತಗೊಂಡ್ರು.
ಸ್ವಂತ ಅರ್ನಿಂಗ್ಸಿಂದ ಇದನ್ನ ಪರ್ಚೇಸ್ ಮಾಡಿರೋದು ಖುಷಿ ಆಯಿತು ನಮ್ಮ ಮನೆಯವ್ರಿಗೂ ಕೂಡ.
ತೊಗೊಂಡಿರೋದಕ್ಕೆ ತುಂಬ ಸಂತೋಷ ಆಯಿತು.
ಹೀಗೆ ಮುಂದುವರಿ, ಒಳ್ಳೊಳ್ಳೆ ಗೋಲ್ಡ್ಗಳನ್ನ ತಗೋ ಅಂತ ಹಾರೈಸಿ.
ಹೇಳ್ತೀನಿ, ಹೇಳ್ತಾ ಇದ್ದೀನಿ. ಸಂತೋಷ ಆಯಿತು. ಇನ್ನೂ ಚೆನ್ನಾಗಿ ಒಳ್ಳೊಳ್ಳೆ ಕಂಟೆಂಟ್ ಕೊಡು, ಒಳ್ಳೆ ಮಾರ್ಗದರ್ಶನ ಕೊಡು ಜನಗಳಿಗೆ. All the best.
Thank you. ಏನು ಹೇಳಿದ್ರು ಗೊತ್ತಾಯ್ತಾ? ಸೊ ಒಳ್ಳೊಳ್ಳೆ ಕಂಟೆಂಟ್ ಕೊಡು, ಆದಷ್ಟು ಜನಗಳನ್ನ ಒಳ್ಳೊಳ್ಳೆ ಮಾರ್ಗದರ್ಶನದ ಕಡೆಗೆ ಕರ್ಕೊಂಡು ಹೋಗು, ನಿನಗೆ ಗೊತ್ತಿರೋದನ್ನ ಹೇಳ್ಕೊಡು ಅಂತ ಹೇಳ್ತಾರೆ ಮನೆಯವ್ರು ಯಾವಾಗ್ಲೂ. So thank you.
Thank you.
ಸ್ನೇಹಿತರೆ, ಆದರೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ವಿಡಿಯೋಗಳನ್ನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಸೊ ನಿಮ್ಮ ಒಂದು ಪ್ರೀತಿ, ವಿಶ್ವಾಸ, ಹಾರೈಕೆ ಸದಾ ನಮ್ಮ ಕುಟುಂಬದ ಮೇಲೆ, ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಸೊ ಇನ್ನು ಸ್ನೇಹಿತರೆ, ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವೀಡಿಯೋಸ್ ಇಷ್ಟ ಅಂದರೆ ವೀಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಮುಂದಿನ ವೀಡಿಯೋಗಳಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ ಎಲ್ರಿಗೂ.